ಸ್ಥಿತಿ ಇಲ್ಲ ಅಂತ ಅನ್ಸುತ್ತ?
Great three pillars took the yoga to the world.
ಈಗ ನೋಡಿ, ಹಿಂದೆ ಎಲ್ಲ ಅನೇಕ, ಈಗ ಹಿಂದೆ BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನ ತೆಗೆದ್ರು, Jagadish Shettar ತಂದರು, ಮತ್ತು ಅವರು ಸದಾನಂದ ಗೌಡರು ತಂದರು, ಅವ್ರನ್ನ ತೆಗೆದ್ರು, ಜಗದೀಶ್ ಶೆಟ್ಟರ್ ತಂದರು.
Today, we can see the Mysore still we have a lot of greenery, a lot of clean air. Recently I was saying Mysore is one of the well-oxygenated
ಅದು ಸ್ವಸ್ಥ ರಾಜಕಾರಣನ? ನಮ್ಮಲ್ಲಿ ಯಾವುದು ಆ ಥರ ನಡೆದಿಲ್ಲ, ಯಾವ ಭಿನ್ನಮತ ಇಲ್ಲ, ಯಾವುದೇ ರೀತಿಯ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಒಂದಾಗಿದ್ದೇವೆ.
city, and that our AGH has the highest oxygen compared to any other part of India.
ನಿನ್ನೆನೂ ಕೂಡ ಸುದೀರ್ಘವಾದಂಥ 4.5 ಗಂಟೆ ಕಾಲ ಸಚಿವ ಸಂಪುಟದ ಸಭೆ ಆಯಿತು, ಎಲ್ಲರೂ ಜೊತೆಯಲ್ಲಿದ್ದರು.
We are lucky to have that. We need to utilize that. And what we are losing today is awareness.
ಮತ್ತು ಎಲ್ಲಿ ಇವತ್ತು ಪ್ರಶ್ನೆ ಎಲ್ಲಿದೆ? ಸುಮ್ಮನೆ ಅವ್ರಿಗೆ ವಿರೋಧ ಪಕ್ಷದವ್ರಿಗೆ ಬೇರೆ ಇನ್ನೇನಿಲ್ಲ, ಹೇಗಾದ್ರೂ ಮಾಡಿ ನಾವು ಎಲ್ಲದರಲ್ಲೂ ಸ್ಪಂದನೆ ಮಾಡ್ತಾ ಇರ್ತೇವೆ.
And we are just losing our awareness towards our own breath. As we are rushing with, as the social media rightly mentioned, which took us away from many things.
ಸರ್ಕಾರ ನಮ್ಮದು ರೈತರ ಪರವಾಗಿರ್ಬೋದು, ಮಹಿಳೆಯರ ಪರ, ಎಲ್ಲರ ಸ್ಪಂದನೆ ಆಗ್ತಾ ಇದೆ. ಇವತ್ತು ನಾವು ಆ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲಿ ನಮ್ಮ ಫೇಲಿಯರ್ ಏನು? ನಮ್ಮ ಸರ್ಕಾರದ್ದು ಯಾವುದ್ರಲ್ಲಿ ನಾವು ಫೇಲಿಯರ್ ಆಗಿದ್ದೀವಿ?
And what most important, we have to remember how we balance the little, little things.
ಯಾವುದ್ರಲ್ಲಿ ನಾವು ಸ್ಪಂದನೆ ಮಾಡಿಲ್ಲ?
We are always working to make a big changes, but big changes always has to start with smaller changes.
ನಮ್ಮ ಸರ್ಕಾರ ಎಲ್ಲ ಜವಾಬ್ದಾರಿತ್ವ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಸ್ವಾಸ್ಥ್ಯದ ಸರ್ಕಾರ ಇವತ್ತು ಎಲ್ಲಾದರೂ ಇದೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಹೇಳ್ಬೋದು.
A big leap begins with a small step.
sir, ನನ್ನ ಪ್ರಶ್ನೆ, ಕಾಂಗ್ರೆಸ್, BJP, JDS ಎಲ್ಲವನ್ನೂ ಸೇರಿದಂತೆ ಮಾತಿನ ಭರಾಟೆ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಸ್ವಸ್ಥ ರಾಜಕಾರಣ ಕಾಣ್ತಾ ಇಲ್ಲ ಅಂತ
The smaller changes can make a huge difference to our
ಅದು ನೋಡಿ,
ಕರ್ನಾಟಕದಲ್ಲಿ.
the swastha usually translates to the health, healthy or arogya, or ultimately all this we only gain through balance of
ಅದು ಬಿಡಿ, ಅದು ಇವತ್ತು ಮಾಧ್ಯಮ ಭಾಳ ಹೆಚ್ಚಾಗಿರೋದ್ರಿಂದ, ಸೋಷಿಯಲ್ ಮೀಡಿಯಾ ಹೆಚ್ಚಾಗಿರೋದ್ರಿಂದ ಒಂದೊಂದು ಹೇಳಿಕೆ ಕೂಡ ಭಾಳ ಅದಕ್ಕೆ ದೊಡ್ಡ ಮಹತ್ವ ಸಿಗ್ತಾ ಇದೆ. ಮೊದಲು ಅದಕ್ಕೆ ಅಷ್ಟು ಮಹತ್ವ ಸಿಗ್ತಾ ಇರಲಿಲ್ಲ. ಈಗ ಏನಾಗಿದೆ, ಯಾವುದೋ ಒಂದು ಸಣ್ಣ ವಿಚಾರ ಕೂಡ ದೊಡ್ಡ ವಿಚಾರ ಆಗೋಗ್ತಾ ಇದೆ.
ಬರೀ ಆರೋಪ
our life.
ಅದರಲ್ಲೇ ಮುಳುಗಿದ್ದಾರೆ.
ಪ್ರತ್ಯಾರೋಪದಲ್ಲೇ ಆಗೋಗ್ತಿದೆ ಸರ್.
ನಮ್ಮಲ್ಲಿ ಯಾವ ಆರೋಪ ಪ್ರತ್ಯಾರೋಪ ಇದೆ ಹೇಳಿ?
Yoga says, eating only
ಆಡಳಿತ ಅಲ್ಲ,
ಯಾರಾದರೂ ನಾವು ಆರೋಪ ಪ್ರತ್ಯಾರೋಪ
only our breath,
ಆಡಳಿತ ಪ್ರತಿಪಕ್ಷಗಳ ಆರೋಪ.
ಅದು ವಿರೋಧ ಪಕ್ಷದವ್ರು ಅವ್ರು ಮಾಡ್ತಾರೆ, ಅವರ ಡ್ಯೂಟಿನೂ ಕೂಡ ಅದದು ಮಾಡಬೇಕು.
mindful breathing and mindful acting and being into our movement, what we do.
ಅವರು ನಮ್ಮನ್ನು ಟೀಕೆ ಮಾಡಬೇಕು, ನಾವು ಅದಕ್ಕೆ ಉತ್ತರ ಕೊಡಬೇಕು, ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀವಿ.
Most of the time, what we do today, we either live our life in yesterday or we live our life tomorrow.
ಆದರೆ ವಿರೋಧ ಪಕ್ಷ ಕೂಡ ಜವಾಬ್ದಾರಿ ಇದೆ ಅಲ್ಲ, ಅವ್ರ ಜವಾಬ್ದಾರಿ ಏನಿವತ್ತು?
We forget in this moment.
ಕೇಂದ್ರದಿಂದ ನಮಗೆ ಅನ್ಯಾಯ ಆದಾಗ ಅವರ ಪ್ರಭಾವವನ್ನು ಬೀರ್ಬೇಕು ತಾನೇ ಅಲ್ಲಿ ಕೇಂದ್ರದಲ್ಲಿ.
When we bring our presence to this moment, always, the health always, balance always.
ಏನೂ ಮಾಡ್ತಾ ಇಲ್ಲ ಅವರು. ಇವತ್ತು ಈ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಈ ವಿರೋಧ ಪಕ್ಷ.
But that is where we are missing. And I will request whoever social team, I am always with you.
ಮತ್ತು ಅವ್ರ ಹೇಳಿಕೆಗಳು ಕೂಡ ಮಾಹಿತಿ ಇಲ್ಲದೇನೆ ನೀವು ನೋಡಿ, ಮೊನ್ನೆ Ashok ಅವರು, ನಿನ್ನೆ Ashok ಅವರು ಮತ್ತು Vijayendra ಅವರು ಹೇಳಿದ್ದಾರೆ, ಅದ್ಯಾರೋ 63% ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ದು ನಮ್ಮ ಮೇಲೆ ಹೇಳಿದ್ರಲ್ಲ, ಅದು ಅವ್ರ ಸರ್ಕಾರದ ಅವಧಿಯಲ್ಲಿ ಆಗಿರುವಂಥ ಸರ್ವೆಯಲ್ಲಿ ಉಪಲೋಕಾಯುಕ್ತ ಹೇಳಿರುವಂಥದ್ದು, ಅವ್ರ ಸರ್ಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇದ್ದಂಥ ಒಂದು ಭ್ರಷ್ಟಾಚಾರ ಆಯಿತಾ, ಅದನ್ನು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ.
I am here to, apart from alerting what we eat and what we do, how we present our life. I think our body health is very important. The body health leads to our prana, or the emotions. That once the breath becomes smoother and lighter and deeper, that takes our mind.
ಅವ್ರಿಗೆ ಅಷ್ಟು ಕೂಡ ಮಾಹಿತಿ ಗೊತ್ತಿಲ್ಲ, ಕೊರತೆ ಇದೆ. ಮತ್ತು ಇವತ್ತು ವಿರೋಧ ಪಕ್ಷದಲ್ಲಿರುವಂಥ ಗೊಂದಲ, ಅಲ್ಲಿ BJPಯವರು ವಿರೋಧ ಪಕ್ಷ ನಾಯಕರನ್ನು ತೆಗಿಬೇಕು ಅಂತ ಒಂದು ಕಡೆ ಹೊರಟಿದ್ದಾರೆ, ಅಧ್ಯಕ್ಷರನ್ನು ತೆಗಿಬೇಕು ಅಂತ ಒಂದು ಕಡೆ ಹೊರಟಿದ್ದಾರೆ.
The mind calms down. Once the mind calms down, unknowingly it takes us to the spiritual side of ourselves. Directly we jump to the spiritual side, we keep jumping and missing time.
ಅವರಲ್ಲಿ ಏನಾದರೂ ಒಗ್ಗಟ್ಟಿದೆಯಾ? so ಅದಕ್ಕೋಸ್ಕರ ನಮ್ಮನ್ನೇ ಟೀಕೆ ಮಾಡೋದಕ್ಕಿಂತ ಇವತ್ತು ಕೇಂದ್ರದಿಂದ ನಮಗೆ ಅನ್ಯಾಯ ಆಗ್ತದೆ.
But first is body health. When the body is there, the whole spirit can be.
ನಮ್ಮ ಕಬ್ಬಿನ ಬೆಳೆಗಾರರ ಪರವಾಗಿ ಕೇಂದ್ರ ಸರ್ಕಾರ ನಿಲ್ಲಿಲ್ಲ, ಮೆಕ್ಕೆಜೋಳ ರೈತರ ಪರವಾಗಿ ಕೇಂದ್ರ ಸರ್ಕಾರ ನಿಲ್ಲಿಲ್ಲ.
Most of our in today's issue, we are not thinking about quieting our body health.
Pralhad Joshi, R Ashok, Vijayendra ಬರೀ ಭಾಷಣ ಬಿಗಿತಾರೆ, ರೈತರ ಜೊತೆ ಹೋಗೋರು ಮಲ್ಕೊಳ್ತಾರೆ, ಹುಟ್ಟುಹಬ್ಬ ಮಾಡ್ತಾರೆ, ನ್ಯಾಯ ಕೊಡ್ಸೋದಕ್ಕೆ ಅವ್ರಿಗೆ ತಾಕತ್ತಿಲ್ಲ.
And people, when we stand with the sharing peaceful way the more we live, it that releases a lot of
ಏನು ಹೇಳ್ಬೇಕು ನಾವು ಅವ್ರಿಗೆ?
ಏನಂತ ಹೇಳ್ಬೇಕು ಇವ್ರಿಗೆ ನಾವು? ಬರೀ ಭಾಷೆ, ಬರೀ ಪ್ರಚಾರಕ್ಕೆ ಮಾಡೋದಕ್ಕೆ, ಮೈಕ್ಗಳ ಮುಂದೆ ಮಾತಾಡೋದಕ್ಕಲ್ಲ. ಅವ್ರದ್ದು ಜವಾಬ್ದಾರಿ ಇದೆ ತಾನೇ, ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ ತಾನೇ, ಯಾಕೆ ಅವ್ರು ಸಹಾಯ ಮಾಡ್ತಾ ಇಲ್ಲ? ಇಷ್ಟೊಂದು MPಗಳು ಗೆದ್ದು ಹೋಗ್ತಾರೆ, ಬಾಯೇ ಬಿಚ್ಚೋದಿರಲ್ಲ MPಗಳು. Okay, thank you, thank you.
sir, Siddaramaiah ಅವರು, DK Shivakumar, Parameshwar ಎಲ್ಲರೂ ರೇಸಲ್ಲಿದ್ದಾರೆ. ಇವ್ರು ಯಾರು ಬೇಡ, ಒಂದು ಹೊಸ ಮುಖಕ್ಕೆ, ಯಂಗ್ಸ್ಟರ್ಸ್ಗೆ ಅವಕಾಶ ಕೊಡಿ ಅನ್ನೋ ಚರ್ಚೆನೂ ರಾಜ್ಯದಲ್ಲಿದೆ.
ಅದು ನೀವು ಚರ್ಚೆ ಶುರು ಮಾಡ್ತಾ ಇದ್ದೀರಿ ಈಗ, ಅದು ನೀವು ಶುರು ಮಾಡ್ತಾ ಇರೋದು ಅದು.
ತಾವು ರೇಸಲ್ಲಿದ್ದೀರಾ? ತಾವು ರೇಸಲ್ಲಿದ್ದೀರಾ ಸರ್?
ಅದು ಈ ಹೊಸ ಚರ್ಚೆ ನೀವು ಶುರು ಮಾಡ್ತಾ ಇದ್ದೀರಾ ಇದಕ್ಕೆ.
ಅಲ್ಲ, ಆಗ್ಲಿ ಜನಗಳ ಮಾತು ಸರ್ ಅದು.
ನೋಡಿ, ಎಲ್ಲರೂ ಹೇಳುವಂಥದ್ದೇನೋ ನಮ್ಮ ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ಎಲ್ಲರೂ ಕೂಡ ಎಲ್ಲರೂ ಒಪ್ಕೊಳ್ಳುವಂಥದ್ದು ತಯಾರಾಗಿರುವಂಥದ್ದು.
ತಮಗೆ ಅವಕಾಶ ತಾವು ಜವಾಬ್ದಾರಿ ಸಿದ್ಧ ಇದ್ದೀರಾ? ತಾವು ಜವಾಬ್ದಾರಿ ಸಿದ್ಧ ಇದ್ದೀರಾ? ಹೈಕಮಾಂಡ್ ದಿಢೀರ್ ಅಂತ
ಎಲ್ಲರೂ ಹೈಕಮಾಂಡ್ ತೀರ್ಮಾನ ಇದು ಅಂತಿಮ ಈ ವಿಚಾರದಲ್ಲಿ, ಆಯ್ತಾ?
ಅವ್ರಿಗೂ ಅವಕಾಶ ಸಿಕ್ಬಿಟ್ರೆ ಅಂತ.
ತಮಗೆ ಅವಕಾಶ ಸಿಕ್ಕಿದ್ರು ರೆಡಿ ಇದ್ದೀರಿ.
ನೋಡಿ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ನಮ್ಮ ಶಿವಕುಮಾರ್ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಇನ್ನೇನು ಅದ್ರ ಬಗ್ಗೆ ಚರ್ಚೆ ಏನು?
ಇಲ್ಲ, ನಿಮ್ಗೆ ಜವಾಬ್ದಾರಿ ವಹಿಸಿದ್ರೆ ವಹಿಸ್ಕೊಳಕ್ ಸಿದ್ಧನ ಅಂತ.
ನಾವು ನೋಡಪ್ಪ, ಅದು ನೋಡಿ, ಆ ವಿಷಯಕ್ಕೆ ಸುಮ್ಮನೆ ನಮ್ಮನ್ನ ಎಳೆದು ತರಬೇಡಿ, ಆಯ್ತಾ? ಇವತ್ತು ನಾವೆಲ್ಲ ಒಂದಾಗಿ ಚೆನ್ನಾಗಿ ಹೋಗ್ತಾ ಇದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ. ಏನೇ ನೀವು ತಿಳ್ಕೊಳ್ಳಿ ಅನ್ಕೊಳ್ಳಿ, ಒಂದು ಎಲ್ಲೂ ಕೂಡ CM, deputy CM, ನಮ್ಮ ಲೀಡರ್ಸ್ ಮಧ್ಯೆ ಒಂದು ಕೂಡ ಕೆಲಸ ಕಾರ್ಯಗಳಲ್ಲಿ ಡಿಫ್ರೆನ್ಸಸ್ ಇಲ್ಲ,
ಡಿಫ್ರೆನ್ಸ್ ಇಲ್ಲ.
ಅಲ್ಲ ಸರ್, ನಾನಾಗ್ಬೇಕು ಸಿಎಂ, ನಾನಾಗ್ಬೇಕು ಅಂತಾರೆ, ಯಾಕೆ ನಿಮ್ಗೆ ಆಸೆ ಇಲ್ಲ?
ಯಾವ್ದ್ರಲ್ಲೂ ಇಲ್ಲ. ಆಸೆ ಎಲ್ರಿಗೂ ಇರ್ತದ್ರಿ, ಆಸೆ ಇರೋದಿಲ್ಲ ಅಂತಲ್ಲ. ಆ ಸಮಯ ಸಂದರ್ಭ ಬಂದಾಗ ನೋಡೋಣ, ಈಗ ಯಾಕೆ ಸುಮ್ಮನೆ
ಹೈಕಮಾಂಡ್ ದಿನೇಶ್ ಗುಂಡೂರಾವ್ ಅವರ ಹೆಸರನ್ನ ಸೂಚಿಸಿದ್ರೆ, ಹೈಕಮಾಂಡ್ ದಿನೇಶ್ ಗುಂಡೂರಾವ್ ಅವರ ಹೆಸರನ್ನ ಸೂಚಿಸಿದ್ರೆ.
ಸಮಯ ಯಾವಾಗ ಬರ್ಬೋದು ಸರ್ ತಮ್ಗೆ?
ನೋಡಿ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಹೇಳಿದ್ಮೇಲೆ ಮುಗೀತಲ್ಲ, ಆಯ್ತು.
ಆಯ್ತು.